ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಖರ್ಗೆಯಿಂದ ಈಗ ಟೆಂಪಲ್ ರನ್ ಎಂದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್. ಗುರುವಾರ ಪಟ್ಟಣದಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಬೃಹತ್ ರೋಡ್ ಶೋನಲ್ಲಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಮಾತನಾಡಿ, ದೇವಾಲಯಕ್ಕೆ ಹೋಗದ ಖರ್ಗೆ ಈಗ ದೇವಾಲಯ ತಿರುಗುತ್ತಿದ್ದಾರೆ, ಜಾತಿಗೊಂದು ಸಮಾವೇಶ ಮಾಡುತ್ತಿದ್ದಾರೆ. ಇದೆಲ್ಲವೂ ತಮ್ಮ ಜೀವನದಲ್ಲೇ ಅವರು ಮಾಡಿರಲಿಲ್ಲ. ಈಗ ಮಾಡುತ್ತಿರುವುದು ಸೋಲಿನ ಭೀತಿಯಿಂದ ಎಂದರು. ನಂತರ ಮಾಜಿ ಶಾಸಕ ಮಾಲಿಕಯ್ಯ ಗುತ್ತೇದಾರ್ ಮಾತನಾಡಿ, ಖರ್ಗೆಯ ಭದ್ರಕೋಟೆಯನ್ನ ಛಿದ್ರಗೊಳಿಸಲು ಪಣ ತೊಟ್ಟಿರುವುದಾಗಿ ಹೇಳಿದರು. ಇದು ಗುಲ್ಬರ್ಗಾದಿಂದ ಮಿರ್ಜಾ ಸರ್ಫರಾಜ್ ರವರ ವರದಿ.
ಇಲ್ಲಿ ಇರ್ತಕ್ಕಂಥ ಈ ಭಾಗದ ನೀರಾವರಿ ಯೋಜನೆಗಳು ಹಾಳು ಬಿದ್ದಿವೆ.
ಒಂದಾಗಿದ್ದಾರೆ. ದೇಶ ಕಟ್ಟೋದಕ್ಕಲ್ಲಣ್ಣ, ದೇಶ ಕಟ್ಟೋದಕ್ಕಲ್ಲ. ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಬಂದ್ರೆ ಅವರಿಗೆ ಉಳಿಗಾಲ ಇಲ್ಲ ಅಂತ ಒಂದಾಗಿದ್ದಾರೆ. ಬಂಧುಗಳೇ, ನಿಮಗ್ ಗೊತ್ತಿರ್ಲಿ, ಈ ಕಾಂಗ್ರೆಸ್ನವರು ಸುಳ್ಳು, ಅವ್ರು ಹೇಳುವಂತ ಕತೆಗಳು ನಂಬಿ 70 ವರ್ಷದಲ್ಲಿ ನಾವೆಲ್ಲ ಶ್ರೀಮಂತರಾಗ್ತಿದೀವಿ ಅಂತೇಳಿ ಈ ದೇಶದ ಬಡವರು ಕನಸು ಕಂಡಿದ್ರು. ಪಾಪ ಶ್ರೀಮಂತರಾಗೋದಿರ್ಲಿ, ಇರೋ 2, 3, 4 ಎಕರೆ ಉಳಿಸ್ಕೊಳ್ಳಕ್ಕೂ.
ಅಭಿವೃದ್ಧಿ ಮಾಡಿನಿ, ಅಭಿವೃದ್ಧಿ ಮಾಡಿನಿ, ಅಭಿವೃದ್ಧಿಗಾಗಿ ಓಟ್ ಹಾಕ್ರಿ ಅಂತ ಹೇಳ್ತಾರೆ. ನಾನು ನಿಮ್ ಸೇಡಂದವ್ರಿಗೆ ನಾನು ಕ್ವಶನ್ ಕೇಳ್ತೇನೆ. ಭಾರತ ದೇಶದಲ್ಲಿ ಸೇಡಂ ಹೆಸರು ಸಿಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏಕೈಕ ಸರ್ಕಾರಿ ಸಿಮೆಂಟ್ ಫ್ಯಾಕ್ಟರಿ ಬಂದಾಗ್ಯದ. ಇವ್ರು ಯಾಕೆ ಚಾಲು ಮಾಡಿಸ್ಲಿಲ್ಲ? 10,000 ಲೇಬರ್ ಕೆಲಸ ಮಾಡ್ತಾ ಇದ್ರು. ನಾನು ಕಣ್ಣಿಲೆ ನೋಡಿ ನಾನು. ಒಳ್ಳೆ ಶಾಲೆ, ಒಳ್ಳೆ ದವಾಖಾನೆ, ಒಳ್ಳೆ ಕಾಲನಿ, ಒಳ್ಳೆ ಶಿಕ್ಷಣ, ಎಲ್ಲಾ ರೀತಿಯ ಅನುಕೂಲ ಆಗ್ತೈತಿ ಈ ಭಾಗಕ್ಕೆ. ಒಂದು ಸರ್ಕಾರಿ ಸಿಸಿಐ ಸಿಮೆಂಟ್ ಫ್ಯಾಕ್ಟರಿ ಬಂದಾಗ್ಯದ. ಅದ್ರ ಬಗ್ಗೆ ಒಮ್ಮನು 10 ವರ್ಷದಾಗ ಪ್ರಸ್ತಾವನೆ ಅಷ್ಟು ನಮ್ಮ ಲೋಕಸಭಾದಲ್ಲಿ ಮಾಡಿಲ್ಲ. ಅವ್ರು ಮನ್ಸು ಮಾಡಿದ್ರೆ 2 ದಿವಸ ಮಾಡಿಸ್ಬೋದು. ಯಾಕಂದ್ರೆ ಅವ್ರಿಗೆ ಏನ್ ಹೇಳ್ತಾರಂದ್ರೆ, "ये ಸೌತ್ ಇಂಡಿಯಾಕ್ಕೆ ರಾಜ ಅಂತ ಪಾರ್ಲಿಮೆಂಟ್ದಾಗ. ಇವತ್ತು ಇಂಥವು ಇವತ್ತು ಅನೇಕ, ಇವತ್ತು ನಮ್ಮ ACC Shahabad cement factory ಬಂದಾಗ್ಯದ. ಇವತ್ತು ನೀರಿನ ಸಮಸ್ಯೆ ಅವ. ಹಳ್ಳಿ ಊರುಗಳಿಗೆ ನೀರು ಕುಡ್ಲಿಕ್ಕಿಲ್ಲ. ಯಾವ ಮತ್ತೆ ಮೊನ್ನೆ ಅವು ಗುರುಮಿಟ್ಕಲ್ ಕ್ಷೇತ್ರ ನೋಡಿದ್ರೆ ಎಲ್ಲಕ್ಕಿಂತ ಭಾರತ ದೇಶದಲ್ಲಿ ಹಿಂದುಳಿದ ಕ್ಷೇತ್ರ ಯಾವ್ದಂದ್ರೆ ಗುರುಮಿಟ್ಕಲ್ ಕ್ಷೇತ್ರ. 8 ಬಾರಿ ಗೆದ್ದು ಬಂದ ಕ್ಷೇತ್ರ ಇದು ಗುರುಮಿಟ್ಕಲ್ ಕ್ಷೇತ್ರ. ಅಲ್ಲಿ ಹೇಳ್ತಾರೆ, ಸೆಂಟ್ರಲ್ ಯೂನಿವರ್ಸಿಟಿ ಮಾಡಿದವರಿಗೆ ನೀವು ಗೆಲ್ಲಿಸಬಾರ್ದ, ಗುಲ್ಬರ್ಗ 371 ಆರ್ಟಿಕಲ್ ತಂದವರಿಗೆ ನೀವು ಗೆಲ್ಲಿಸಬಾರ್ದ, ಸವಾಲ್ ಹಾಕ್ತಾರೆ. 371J article ಅವ್ರು ಮಾಡಿಲ್ಲ. ಅವ್ರು ಕೊನೆ ಹಂತದಲ್ಲಿ ರೈಲ್ ಗಾಡಿ ಹಿಡಿದಾರ ಅವ್ರು. 371J article ಮಾಡಿದವರು, ಹೋರಾಟ ಮಾಡಿದವರು ಬಹಳ ಜನರು. ಇವತ್ತು ಸಾಮಾನ್ಯ ಸಾಮಾನ್ಯ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.